ಬಾಂಧವರೇ, ಅಂತೂ ಇಂತೂ ಡೇ 3 ವ್ಲಾಗಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈಗ ನಾನು ಎಲ್ಲಿದ್ದೀನಿ ಅಂತ ಯಾವ ಊರು ಅಂತ ನನಗೆ ಗೊತ್ತಿಲ್ಲ. ಒಂದು ರೋಡ್ ಮಧ್ಯದಲ್ಲಿ ಒಂದು ಟೀ ಅಂಗಡಿ ಮುಂದೆ ಹಾಕಿದ್ದಾರೆ. ಸಮಯ ಬಂದ್ಬಿಟ್ಟು 8:30. ಯಪ್ಪ ಸಖತ್ ಚಳಿ ಗುರು, ಸಖತ್ತಾಗೈತೆ ಚಳಿ ಮಾತ್ರ ಈ ಕಡೆ. ಅಂದಾಗೆ ಎಲ್ಲರಿಗೂ welcome to day 3 vlog. ಹಾಗೆ ಯಾರ್ಯಾರು ಈ ವಿಡಿಯೋನ ಹೊಸ ನೋಡ್ತಾರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮತ್ತು ಇನ್ನು ಯಾರ್ಯಾರು ಡೇ 1 ಡೇ 2 ವ್ಲಾಗ್ ನೋಡಿಲ್ಲ ಅದನ್ನು ದಯವಿಟ್ಟು ಹೋಗಿ ನೋಡಿ. ನಮ್ಮೂರೆಲ್ಲ ಇಲ್ಲ ಟೀ ಕುಡಿತಾ ಇದ್ದಾರೆ. ಈಗ ನಾನು ಟೀ ಕುಡಿಯೋಂಥ ಸಮಯ, ಬನ್ನಿ ಒಂದು ಕಪ್ ಟೀ ಕುಡಿದು ದೇಹ ನಾವು ಸ್ವಲ್ಪ ಬೆಚ್ಚ ಮಾಡ್ಕೊಳ್ಳೋಣ. ನೋಡಿ ಎಲ್ಲ ಟೀ ಕುಡಿತಾ ಇದ್ದಾರೆ ನಮ್ಮೂರೆಲ್ಲ. ಬಾಂಧವರೇ, ಇದೇ ಬಸ್ಸಲ್ಲಿ ನಾವು ಬಂದಿದ್ದು. ಟೀ ಕುಡಿದ್ರಾ?
ಹೂನಪ್ಪ, ಕುಡಿಯಕ್ಕಾಗದೆ ಕುಡ್ದು
ಚಳಿ ಹೆಂಗಿದೆ? ಹೆಂಗಿದೆ ಟೀ?
ಟೀ ಬರೀ ಶುಂಠಿ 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 ಕಿಚ್ಚೋದು ಕೊಡೋದು. ಅದು ಶುಂಠಿ ನೀರು ಟೀನೋ ಗೊತ್ತಾಗ್ತಿಲ್ಲ.
ಬಿಸಿನೀರು ಸಕ್ಕರೆ. ಆ ಭಗವಂತ, ಇದೇ ಬಸ್ಸು ಗುರು, ಅವಾಗಿಂದ ಹೋಗ್ತಾ ಇದೀವಿ ನಾವು. ಆರಾಮ ಕುತ್ಕೊಂಡು ಹೋಗ್ಬೋದು, ಮನಿಕೊಂಡು ಹೋಗ್ಬೋದು.
ಅದೇನೋ ಒಂಥರ ಸಖತ್ತಾಗಿದೆ ಗುರು ನೇಚರ್ ಮಾತ್ರ. ಹೋಗೋ ಪ್ಲೇಸ್ಗಿಂತ ಹೋಗ್ತಾ ಇರೋ ನೇಚರೇ ಅದ್ಭುತವಾಗಿದೆ. ಬೆಳಗಿನ ಜಾವದೊತ್ತು ಕೊರಿಯೋ ಚಳಿ ಜೊತೆ ಸೂರ್ಯೋದಯ ನೋಡೋಕೆ ಮಾತ್ರ ಮಸ್ತಾಗಿರುತ್ತೆ ಈ ಒಂದು ನೇಚರ್ನ. ಈ ಪ್ರಯಾಗ್ರಾಜ್ ಟ್ರಿಪ್ ಮಾಡಿದ ಮೇಲೆ ನನ್ನ ಲೈಫಲ್ಲಿ ತುಂಬ ಮಿರಾಕಲ್ ನಡೀತಾನೆ ಇದೆ. ಅದರಲ್ಲಿ ಈ ಒಂದು ಪ್ರಯಾಗ್ರಾಜಲ್ಲಿ ಸುಮಾರು ಇವರು ನನಗೆ 15ನೇ ಸಬ್ಸ್ಕ್ರೈಬರು. ಸೊ ನಮ್ಮ ಚಾನಲ್ ವೀಡಿಯೋಗಳು ನೋಡಿ ಚೆನ್ನಾಗಿ ಎಡಿಟ್ ಮಾಡ್ತೀರಾ, ಚೆನ್ನಾಗಿ ವೀಡಿಯೋ ಮಾಡ್ತೀರಾ, ಇದೇ ಥರ ಮಾಡಿ ಅಂತಲೇ ಸಪೋರ್ಟ್ ಮಾಡ್ತಾರೆ.
30 ಕಿಲೋಮೀಟರ್ ಏನೋ ಬಂದ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ. ಬಟ್ ಹೋಗೋಂಥ ಪ್ಲೇಸು ವೆದರು ಸಕ್ಕತ್ತಾಗಿದೆ ಗುರು. ನೋಡಿ ಎಲ್ಲಿ ನೋಡ್ರು ಅಲ್ಲೇ ನಿನ್ನೆ ಮೊನ್ನೆಯಿಂದ ತುಂಬ ಜನ ಬರೋದ್ರಿಂದ ಅಲ್ಲಲ್ಲಲ್ಲೇ ಪೊಲೀಸ್ನವರು ಬ್ಯಾರಿಕೇಡ್ಗಳನ್ನ ನಿಲ್ಸ್ಕೊಂಡಿದ್ದಾರೆ. ಈ ಕಡೆ ಬರೇ ಸಾಸಿವೆ ಈರುಳ್ಳಿ ಅದೇ ಜಾಸ್ತಿ ಗುರು ಈ ಕಡೆ. 70 ಕಿಲೋಮೀಟರ್ ಪ್ರಯಾಗ್ರಾಜ್ ನೋಡೋಕೆ ತುಂಬಾ ಕಾತುರದಿಂದ ಕಾಯ್ತಾ ಇದೆ ಗುರು. ನನ್ನ ಮುಖದಲ್ಲೇ ನೀವು ನೋಡ್ಬೋದು ಎಷ್ಟು ಖುಷಿ ತುಂಬ್ಕೊಂಡ್ ಕುಂತಿದೆ ಅಂತ. ತುಂಬಾ ಜನಕ್ಕೆ ಆಸೆ ಇರುತ್ತೆ ಈ ಪ್ರಯಾಗ್ರಾಜಿಗೆ ಬರಬೇಕು ಅಂತ. ಬಟ್ ಆದ್ರೆ ಕೆಲವ್ರಿಗೆ ಆಗೋದಿಲ್ಲ, ಕೆಲವು ತಮ್ಮ ಸಮಸ್ಯೆಗಳಿಂದ ತೊಂದರೆಗಳಿಂದ. ಅಂಥವರಿಗೆ ಈ ಒಂದು ವಿಡಿಯೋನ ನಿಮಗೋಸ್ಕರ ಅರ್ಪಿಸ್ತೀನಿ. It's crazy ಆಗಿದೆ ಗುರು. ಈ ಕಡೆ ನೇಚರ್ ಮಾತ್ರ ಮಳೆಗಾಲದಲ್ಲಿ ಮಾತ್ರ ಬ್ಯೂಟಿಫುಲ್ ಆಗಿರುತ್ತೆ. ಇನ್ನು ಮಿಕ್ಕಿ ಟೈಮಲ್ಲಿ ನೀರಿನ ವ್ಯವಸ್ಥೆ ಇರೋರು ಮಾತ್ರ ತೋಟಗಾರಿಕೆ ಮಾಡ್ತಾರೆ. ಇವಾಗಿನ್ನು ಜಾಮಿಗೆ ಸಿಗಾಕೊಂಡಿದೀವಿ, ಟೋಲ್ ಗೇಟ್ ಹತ್ರ ನಿಂತಿದೀವಿ. ಯಪ್ಪ ಏನ್ ಗಾಡಿಗಳು ನಿಂತಿದಾವ ಗುರು. ಸದ್ಯಕ್ಕೆ ಪುಣ್ಯ ಮಾಡಿದೀವಿ. ನಿನ್ನೆ ಮೊನ್ನೆ ಏನಾದ್ರು ಬಂದಿದ್ರೆ ಸುಮಾರು ಇನ್ನೂ 5-6 ಕಿಲೋಮೀಟರ್ ಹಿಂದೆನೆ ಜಾಮ್ ಆಗೋದು. ಈಗ ಇಲ್ಲಿಂದ ಶುರುವಾಗಿದೆ ಜಾಮು, ಗೊತ್ತಿಲ್ಲ ಎಷ್ಟೊತ್ತಾಗುತ್ತೆ ಅಂತ. ಸುಮಾರು ಈಗ 9:50 ಆಗಿದೆ ಟೈಮು. ಇನ್ನು ಗೊತ್ತಿಲ್ಲ ಪ್ರಯಾಗ್ರಾಜ್ಗೆ ಹೋಗ್ಬೇಕಾದ್ರೆ ಎಷ್ಟೊತ್ತಾಗುತ್ತೆ ಅಂತ. ಅಂದವರೇ ಸುಮಾರು ಒಂದು 67 ಕಿಲೋಮೀಟರ್ಗೆ 4 ಅವರ್ ತೋರಿಸ್ತಾ ಇದೆ. ಜಾಮ್ ಜಾಮ್ ಗುಲಾಬ್ ಜಾಮೂನ್ ಆಗ್ಬಿಟ್ಟಿದೆ ಎಲ್ಲ. ಓ ಆಗತ್ತ, ನಿನ್ನೆ ಮೊನ್ನೆ ಬಂದಿರ ಇನ್ನೂ ಅಧ್ವಾನ ಆಗೋಗೋದು. ನಾವು ಒಂದು ಸ್ವಲ್ಪ ಲೇಟಾಗೆ ಬಂದಿದ್ದೀವಿ ಹೆಂಗೋ. ಎಲ್ಲಿಂದ ಇಲ್ಲಿ ನೋಡು ಬರೇ ಟ್ರಾಫಿಕ್ ಎಲ್ಲ ಗುರು.
3
ಹೆಂಗೋ ಒಂದು ಸ್ವಲ್ಪ ಬೇಗ ಟ್ರಾಫಿಕ್ ಕ್ಲಿಯರ್ ಆಗಿ ಬೇಗ 3 ಅವರ್ಗೆ ಬೇಗ ಬಂದು ಪ್ರಯಾಗ್ರಾಜ್ ರೋಡು ಅಥವಾ ಅಲಹಾಬಾದ್ ರೋಡ್ಗೆ. ಸೊ ನಮ್ಮವರೆಲ್ಲ ಬಂದು ಗೌರ್ಮೆಂಟ್ ಬಸ್ಸಲ್ಲಿ ಕುಂತಿದ್ದಾರೆ. ಸೊ ಸ್ನೇಹಿತರೆ, ನೀವೇನಾದರೂ ಪ್ರಯಾಗ್ರಾಜಿಗೆ ಬಂದಾಗ ಸೊ ಗಾಡಿ ವೆಹಿಕಲ್ಸ್ಗಳು ಅಂದರೆ ಬೈಕರ್ಸ್ ಆಗಿರ್ಬೋದು, ಆಟೋದವ್ರಾಗಿರ್ಬೋದು, ತುಂಬ ಜನ ದುಡ್ಡು ಕೇಳ್ತಾರೆ. ಸೊ ನೀವು ಗೌರ್ಮೆಂಟ್ ಬಸ್ಸಲ್ಲೇ ಆರಾಮಾಗಿ ಬನ್ನಿ, ಅಷ್ಟೊಂದೇ ಫೀಸ್ ಇರೋದಿಲ್ಲ. ನೋಡಿ, ನಿನ್ನೆ ಮೊನ್ನೆ ಬಂದಂಥ ಜನಗಳ ಸಂಖ್ಯೆ ಅಪ್ಪ ಅಪ್ಪ ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಹೋಗ್ತಾನೇ ಇದ್ದಾರೆ, ಅಷ್ಟು ಜನ ಬಂದಿದ್ದಾರೆ ಗುರು. ಸತತವಾಗಿ 52 ಗಂಟೆಗಳ ಜರ್ನಿ ಮಾಡಿದ ನಂತರ ನಾವೀಗ ಪ್ರಯಾಗ್ರಾಜಲ್ಲಿದ್ದೀವಿ. ಅಂದರೆ ನೈನಿಯಿಂದ ಸ್ಟೇಷನಿಗೆ ಬಂದು ಬಸ್ ಇಳಿಸ್ತು. ಸೊ ಅಲ್ಲಿಂದ ಈಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ನಾವೆಲ್ಲ ಕಾಳಿಘಾಟಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇಲ್ಲೆಲ್ಲ ಅಕ್ಕಪಕ್ಕದಲ್ಲಿ ಹರಿಕತೆ ಗಿರಿಕತೆಗಳನ್ನೆಲ್ಲ ಕೇಳ್ಕೊಂಡು ಮುಂದೆ ಹೋಗ್ತಾ ಇದೀವಿ. ಅದು ಅಲ್ಲದೆ ಸಂಜೆ ಟೈಮು ಮಸ್ತಾಗಿದೆ ಗುರು. ಈ ಕಡೆ ಇರೋಂಥ ವ್ಯೂ ಆಗಿರ್ಬೋದು, ಇಲ್ಲಿ ಕೇಳೋಂಥ ಕತೆಗಳಾಗಿರ್ಬೋದು. ಈಗ ನಾವು ಸ್ಟೇ ಮಾಡೋದಕ್ಕೋಸ್ಕರ ಜಾಗಕ್ಕೆ ಹೋಗ್ತಾ ಇದ್ದೀವಿ.
ನಿನ್ನೆ ಜನರಿಂದನೇ ತುಂಬಿ ತುಳುಕ್ತಿದ್ದಂಥ ಜಾಗ ಇವತ್ತು ನೋಡಿ ಎಷ್ಟು ಖಾಲಿ ಖಾಲಿ ಹೊಡಿತಾ ಇದೆ. ಸುಮಾರು 100ರಿಂದ 150 ಜನ ಕಾಲ್ ತುಳಿದಲ್ಲಿ ಸಿಗಾಕೊಂಡವರು ಆ ರೇಂಜಿಗೆ ಇತ್ತು. ಯಾಕೆಂದ್ರೆ ನಿನ್ನೆ ಮೌನಿ ಅಮಾವಾಸ್ಯೆ ತುಂಬಾ ಇಂಪಾರ್ಟೆಂಟ್ ದಿನ. ಸೊ ಹಾಗಾಗಿ ತುಂಬಾ ಜನ ಬಂದಿರೋ. ಆದ್ರೆ ಇವತ್ತು ನೋಡಿ ಫುಲ್ ಖಾಲಿ ಖಾಲಿ ಹೊಡಿತಾ ಇದೆ. ಅಬ್ಬಬ್ಬ, ತುಂಬಾ ಜನ ಸದ್ಯಕ್ಕೆ ಈಗಲೇ ಇಷ್ಟು ಜನ ಇದ್ದಾರೆ ಅಂದ್ರೆ ನಾನು ನಿನ್ನೆ ಇನ್ನು ಎಷ್ಟು ಇರೋಣ ಗುರು. ನಿನ್ನೆ ವಿಡಿಯೋಗಳೆಲ್ಲ ನೋಡ್ಕೊಂಬಿಟ್ಟು ತುಂಬಾ ಭಯ ಆಗಿತ್ತು, ಏನಪ್ಪ ಎತ್ತ ಅಂತ. ಆದ್ರೆ ಇವತ್ತು ಜನನೇ ಅಲ್ಲ, ಅಷ್ಟೊಂದು ಕಮ್ಮಿ ಇದೆ. ಆರಾಮಾಗಿ ಓಡಾಡ್ಕೊಂಡು ಪ್ರಯಾಗ್ರಾಜ್ನ ಕಣ್ತುಂಬ ನೋಡ್ಕೊಂಡು ಹೋಗ್ಬೋದು.
ಜೀವನದಲ್ಲಿ ಒಂದ್ಸತಿ ಆದರೂ ಇಂಥ ಅಡ್ವೆಂಚರ್ಗಳನ್ನ ಮಾಡಬೇಕಾಗುತ್ತೆ. ಬಟ್ ಆದರೆ ನಮ್ಮ ಬಜೆಟಲ್ಲಿ ಇದೊಂದು ಇಲ್ಲದೆ ಇರೋ ಕಾರಣದಿಂದ ಇದಕ್ಕೆಲ್ಲ ಸಾಹಸ ಪಡೋಕೆ ಹೋಗೋದಿಲ್ಲ, ಗೋಲಿಗಳನ್ನೆಲ್ಲ ಬಾಯಿಗೆ ಬರ್ಸ್ಕೊಳಕ್ಕೆ ಹೋಗೋದಿಲ್ಲ. ಒಟ್ನ ಮಸ್ತಾಗಿರುತ್ತೆ ಈ ಒಂದು ಅಡ್ವೆಂಚರು.
20 minutes later.
ಬಾಂಧವರೇ, ಇವತ್ತು ನಮ್ಮ ಪ್ಲ್ಯಾನ್ ಇದ್ದಿದ್ದು ಇವತ್ತು ಸಂಗಮದಲ್ಲಿ ಸ್ನಾನ ಮಾಡಿ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ಬಿಟ್ಟು ಅಯೋಧ್ಯೆ ಹೋಗೋಣ ಅಂತ. ಆದರೆ ಇಲ್ಲಿ ಸ್ಟೇ ಮಾಡೋದಕ್ಕೆ ರೂಮ್ಗಳೇ ಸಿಗ್ತಾ ಇಲ್ಲ ಗುರು. ಜನ ಜಾಸ್ತಿ ಬಂದಿರೋದ್ರಿಂದ ಸ್ಟೇಗಳ ಪ್ರೈಸು ಸಹ ಹೈಕ್ ಆಗ್ತಾನೇ ಇದೆ. ಹಾಗೆ ಹೈಕ್ ಆಗಿರೋ ಹೋಗ್ಲಿ, ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ, ರೂಮ್ಗೆ ಹೋಗೋಣ ಅಂದರೆ ರೂಮೂ ಸಿಗ್ತಾ ಇಲ್ಲ ಕರೆಕ್ಟಾಗಿ. ಸೊ ನಮ್ಮ ಪರಿಸ್ಥಿತಿ ಮಾತ್ರ ಸುತ್ತಾನೇ ಇದ್ದೀವಿ ರೂಮ್ಗಳಿಗೋಸ್ಕರ. ಹಾಗೆ ಕ್ಯಾನ್ಗಳು ತಗೊಂಡ್ಬಿಟ್ಟಿದ್ದೀವಿ. ಒಂದು ಕ್ಯಾನ್ ಬಂದ್ಬಿಟ್ಟು ಅರ್ಧ ಲೀಟ್ರು ಕ್ಯಾನ್ಗಳು ಬಂದ್ಬಿಟ್ಟು 20-30 ಹೇಳ್ತಾರೆ ಗುರು. ಇನ್ನು 5 ಲೀಟ್ರು ಕ್ಯಾನ್ಗಳಂತೂ ಕೇಳೋಕ್ಕೆ ಹೋಗಬೇಡಿ, ಹತ್ತತ್ರ 120 ರೂಪಾಯಿ 130 ಹೇಳ್ತಾರೆ. ನಾವು ಹಂಗೋ ಹಿಂಗೋ ಸುಮಾರು ಒಂದು 7 ಕ್ಯಾನ್ ತಗೊಂಡು, ಸೊ ಹಾಗಾಗಿ ಬಾರ್ಗಿಂಗ್ ಮಾಡಿಕೊಂಡು 100 ರೂಪಾಯಿ ಹಂಗೆ ತೊಗೊಂಡು ಎಲ್ಲನ. ಸೊ ಬಾರ್ಗಿಂಗ್ ಮಾಡೋದು ತುಂಬ ಇಂಪಾರ್ಟೆಂಟು ಈ ಒಂದು ಪ್ರಯಾಗ್ರಾಜಲ್ಲಿ ಮಾತ್ರ. ಕರೆಕ್ಟಾಗಿ 4 ಗಂಟೆಗೆ ಆ ಕಾಳಿಘಾಟಲ್ಲಿ ನಾವೇನಾದರೂ ಇದ್ದೀರೆ ಆರಾಮಾಗಿ ಬೋಟಿಂಗ್ ಹೋಗಿ ಬೋಟಿಂಗಲ್ಲಿ ತ್ರಿವೇಣಿ ಸಂಗಮದ ಹತ್ರ ಸ್ನಾನ ಮುಗಿಸ್ಕೊಂಡು ಆರಾಮಾಗಿ ನಾಳೆ ಅಯೋಧ್ಯೆಗೆ ಪ್ಲ್ಯಾನಿಂಗ್ ಮಾಡ್ಬೋದಾಯಿತು. ಬಟ್ ಆದರೆ ಕಾಳಿಘಾಟಲ್ಲಿ ಬೋಟಿಂಗ್ ಇದೆ. ಬೋಟಿಂಗ್ ವ್ಯವಸ್ಥೆಯಲ್ಲಿ 5 ಗಂಟೆವರೆಗೂ ಓಪನ್ ಇರುತ್ತೆ. ಅಂದರೆ ಬೆಳಗ್ಗೆ 8ರಿಂದ 8:30ರಿಂದ 5 ಗಂಟೆ ತನಕ. ಆಮೇಲೆ ಟಿಕೆಟ್ ಕೊಡ್ತಾರೆ. 5 ಗಂಟೆಗೆ ಟಿಕೆಟ್ ಕೊಡೋಕೆ ಕ್ಲೋಸ್ ಆಗುತ್ತೆ, ಬೋಟಿಂಗ್ 6 ಗಂಟೆಗೆ ಕ್ಲೋಸ್ ಆಗುತ್ತೆ. ಸೊ ಹೊಟ್ಟೆ ಬೇರೆ ಹಸಿತಾಯಿತು. ಹಾಗಾಗಿ ಇಲ್ಲೇ ಅಂತಿದ್ದಂಥ ಇದು ಯಾವ ಫುಡ್ಡು ಅಂತ ನನಗೆ ಗೊತ್ತಿಲ್ಲ, ಬಟ್ ಆದರೆ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನಾವು ಸಹ ಟ್ರೈ ಮಾಡ್ದೋ. ಹಾಗೆ ನಾವು ಫ್ರೆಂಡ್ಸ್ ಎಲ್ಲ ಇಲ್ಲೇ ಪಕ್ಕದಲ್ಲಿ ಪಾನಿಪುರಿನೂ ಇತ್ತು, ಪಾನಿಪುರಿನೂ ತಿಂದೋ. ಮಸ್ತಾಗಿತ್ತು ಗುರು ಟೇಸ್ಟ್ ಮಾತ್ರ.
ಹೆಂಗಿದೆ ಅಂದವರೇ, ಊರು ಕೇರಿ ದೇಶ ವಿದೇಶಗಳಿಂದ ಜನ ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಅದು ಎಲ್ಲಿಂದ ಬರ್ತಾ ಇದ್ದಾರೋ ಯಪ್ಪ. ಈ ಮಹಾಕುಂಭಮೇಳಕ್ಕೆ ಪ್ರತಿಯೊಬ್ಬರು ಸಾಕ್ಷಿ ಆಗ್ತಾ ಇದ್ದಾರೆ ಗುರು. 144 ವರ್ಷಕ್ಕೊಮ್ಮೆ ಬರೋ ಮಹಾಕುಂಭಮೇಳಕ್ಕೆ ಜನ ಕಿಕ್ಕಿರಿದು ಬರ್ತಾ ಇದ್ದಾರೆ. ಯಪ್ಪ ಯಪ್ಪ, ಒಂದ್ಸತಿ ನೋಡಿ ಆ ಕಡೆ ನೋಡಿ, ಇಲ್ಲೂ ಇಷ್ಟು ಜನ ಬರ್ತಾ ಇದ್ದಾರೆ, ಇನ್ನು ಅಲ್ಲೂ ಹೋಗ್ತಾ ಇದ್ದಾರೆ. ಯಪ್ಪ, ಅವಲೇ ಇಷ್ಟೊಂದು ಇರಲೇ ಇರಲ್ಲ ಗುರು. ಈಗ ಸ್ವಲ್ಪ ಕ್ರೌಡ್ ಕಮ್ಮಿ ಇದೆ ಅಂತ ಅನ್ಸ್ಬೋದು, ಇಲ್ಲೊಂದು ಸ್ವಲ್ಪ ಇಲ್ಲ. ಆ ಕಡೆ ಹೋದ್ರಲ್ಲ ಬರೇ ಜನನೇ, ಜನರಿಂದನೇ ತುಂಬಿದ್ದಾರೆ. ಅದು ಅದೇ ನಾವು ಸಂಗಮಕ್ಕೆ ಬೇರೆ ಹೋಗಿದ್ದು, ಬೋಟು 5 ಗಂಟೆಗೆ ಕ್ಲೋಸ್ ಅಂತೆ, ಬೋಟಿಂಗ್ ಹೋಗೋದಲ್ಲ. ಅದಕ್ಕೋಸ್ಕರ ನಾವು ಇಲ್ಲೇ ಸ್ಟೇ ಮಾಡಿ ನಾಳೆ ಬೆಳಗ್ಗೆನೇ ಸಂಗಮದಲ್ಲಿ ಸ್ನಾನ ಮಾಡಿ ಒಂದು ದೇವ್ರ ದರ್ಶನ ಮುಗಿಸ್ಕೊಂಡು ಮತ್ತೆ ಮನೆ ಕಡೆ ಹೋಗುವಂಥ ಪ್ಲ್ಯಾನ್ ಹಾಕೊಂಡಿದ್ವಿ. ಅಯೋಧ್ಯೆಗೆ ಮತ್ತೆ ಹೋಗ್ಬೇಕು ಅಂತ ಪ್ಲ್ಯಾನ್ ಹಾಕೊಂಬಂದು, ಬಟ್ ಆದರೆ ಅಯೋಧ್ಯೆ ರೆಡ್ ಝೋನಲ್ಲಿರೋದ್ರಿಂದ ನಾವು ಬುಕ್ಕಿಂಗ್ ಮಾಡಿರೋ ಟ್ರೈನು ಟೈಮ್ ಪಿಕಪ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರನೇ ಅಯೋಧ್ಯೆ ಒಂದು ಸ್ವಲ್ಪ ಕ್ಯಾನ್ಸಲ್ ಮಾಡ್ತೇವೆ. ನೋಡೋಣ, ನಾಳೆ ಏನಾದರೂ ಟೈಮ್ ಇದ್ದರೆ ಬೈ ಚಾನ್ಸ್ ಹೋಗೋವಂಥ ಅವಕಾಶ ಇದ್ದರೆ, ಆ ಭಗವಂತ ಕರ್ಸ್ಕೊಳೋ ಅಂಥ ಪ್ರೀತಿ ನಮ್ಮ ಮೇಲೆ ಏನಿದ್ರೆ ಬೇಕಾದ್ರೆ ಹೋಗ್ತೀವಿ, ನೋಡೋಣ. ಆದಷ್ಟು ಟ್ರೈ ಮಾಡ್ತೀವಿ ಹೋಗೋದಕ್ಕೆ. ನಾವು 1ನೇ ತಾರೀಕು ಮಧ್ಯರಾತ್ರಿ 12 ಗಂಟೆಗೆ 1 ಗಂಟೆಗೇನೋ ಟ್ರೈನ್ ಇದೆ. ಸೊ ಆ ಟೈಮಲ್ಲಿ ಏನಾದರೂ ಅಷ್ಟರೊಳಗೆ ಏನಾದರೂ ಪಿಕಪ್ ಆದರೆ ಟೈಮ್ ಪಿಕ್ ಮಾಡ್ಕೊಂಡ್ರೆ ನಾವು ಹೋಗೋವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಈಗ ಒಂದು ಟೆಂಟಿಗೆ ಕೇಳಿದ್ದೀವಿ, ಒಬ್ರು ಹೋಗಿದ್ದಾರೆ ವಿಚಾರಿಸ್ಕೊಂಬರೋದಕ್ಕೆ ಏನು ಎತ್ತ ಅಂತ. ಟೆಂಟ್ಗೋಸ್ಕರ ಅವ್ರು ಬರೋವರೆಗೂ ಕಾಯ್ತಾ ಇದ್ದೀವಿ ಎಲ್ಲರೂ ಇಲ್ಲಿ. ಎಲ್ಲ ಇಲ್ಲೇ ಪಾನಿಪುರಿ ತಿನ್ಕೊಂಡು ಇಲ್ಲೇ ಇದೀವಿ ಗುರು.
20 minutes later.
Actually ಇದು ಗುರು ಪ್ರಯಾಗ್ರಾಜ್ ವ್ಯೂ ಅಂದರೆ ನಾವು ಸುಮ್ಮನೆ ಕಾಳಿಘಾಟಲ್ಲಿ ಅಲ್ಲಲ್ಲೇ ಸುತ್ತಾಡ್ತಾ ಇದ್ದೋ. ನೀವೇನಾದರೂ ಪ್ರಯಾಗ್ರಾಜಲ್ಲಿ ಹೋಗ್ಬೇಕು ಅಂದರೆ ಆ್ಯಕ್ಚುಲಿ ಈ ಒಂದು ಪ್ಲೇಸಿಗೆ ಬಂದು ಇಳೀರಿ. ಇಲ್ಲೇ ಸಹ ಎಲ್ಲ ಪ್ರತಿಯೊಂದು ಇಲ್ಲಿಂದನೇ ಹತ್ರ ಇರುತ್ತೆ. ಪ್ರತಿಯೊಂದು ಸಂಗಮ ಆಗಿರ್ಬೋದು, ಹನುಮಾನ್ ಮಂದಿರ ಆಗಿರ್ಬೋದು, ಹನುಮಾನ್ ಅಲ್ಲ ಬಡ ಹನುಮಾನ್ ಟೆಂಪಲ್ ಆಗಿರ್ಬೋದು. ಸೊ ನೋಡಿ, ರಾಮ ಮಂದಿರದ ವ್ಯೂ ಇಲ್ಲೇ ಇದೆ ಗುರು. ಅಯೋಧ್ಯೆ ಹೋಗೋಕ್ಕಿಂತ ಇಲ್ಲೇ ಎಕ್ಸಿಬಿಷನ್ ಕಟ್ಟಿದ್ದಾರೆ ರಾಮ ಮಂದಿರದ್ದು. ಸೊ ಈ ಒಂದು ಪ್ಲೇಸ್ ಯಾವುದು ಅಂದರೆ ಬೈರಹನ ಚೌರಹ ಅನ್ನೋ ಸ್ಟೇ. ಇಲ್ಲಿ ಬಂದು ಇಳಿದ್ರೆ ಸಾಕು, ಆರಾಮಾಗಿ ಈ ಒಂದು ಎಕ್ಸಿಬಿಷನ್ನ ನೋಡಿಕೊಂಡು ಹೋಗ್ಬೋದು. ಅಯೋಧ್ಯೆ ರಾಮ ಮಂದಿರನ ಎಷ್ಟು ಅದ್ಭುತವಾಗಿ ವಿನ್ಯಾಸವುಳ್ಳವಾಗಿ ಕಟ್ಟಿದ್ದಾರೆ ಗುರು. ಈ ಒಂದು ಕಟ್ಟಡನ ನೋಡ್ತಾ ಇರೇನೆ ಕಣ್ ತುಂಬ ನೀರು ಬರುತ್ತೆ ಗುರು. ಅಬ್ಬಬ್ಬಬ್ಬ, ಈ ಥರ ಒಂದು ಚಿನ್ನದ ಒಂದು ಅರಮನೆ ಥರನೇ ಐತೆ ಗುರು. ಈ ಒಂದು ರಾಮ ಮಂದಿರ ಮಾತ್ರ ಸೂಪರಾಗಿ ಕಟ್ಟಿದ್ದಾರೆ, ಎಕ್ಸಿಬಿಷನ್ನು ಸಹ.
ಬಾಂಧವರೇ, ಎತ್ಲಿಂದ ಎತ್ ನೋಡ್ರು, colour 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 full colour ಜಿಂಗಲಕ ಸಕ್ಕದಾಗಿದೆ ಗುರು. ಮೇನ್ ಇದು ಅಬ್ಬಬ್ಬಬ್ಬ, ತುಂಬಾ ದೂರ ನಡ್ಕೊಂಡ್ ಬಂದಿದ್ಕೋ ಒಂದು ಸಾರ್ಥಕ ಅನ್ಸುತ್ತೋ. ಈ ನೋಡ್ತಿದಂಗೆನೆ ಕಾಲ್ ನೋವೆಲ್ಲ ಹೊರಟೋದ್ ಗುರು. ಅಪ್ಪ ಪ್ರಯಾಗ್ರಾಜ್ ನೋಡ್ ಗುರು, ಜೀವನದಲ್ಲಿ ಒಂದ್ಸತಿ ಬಂದಿ ಇಲ್ಲಿಗೆ ಇಷ್ಟು ದೂರ ಬಂದಿದ್ಕು ಒಂದು ಸಾರ್ಥಕ ಅಂತ ಅನಿಸುತ್ತೆ.
ನಮ್ಮ ಫ್ರೆಂಡ್ಸ್ ಎಲ್ಲ ಇಲ್ಲೇ ಇದ್ದಾರೆ, ಏನೋ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ರಾಟೆ ಕಲರ್ ಕಲರ್ ಎಲ್ಲ ನಾಳೆ ಫುಲ್ ಜಿಂಗಲ ಕಲ ಕಲಕ ಅಂತ ಎಂಜಾಯ್ ಮಾಡ್ತಾ ಇರೋದೆ. ಇಲ್ಲಿ ರಾಮ ಮಂದಿರದ ವಿಡಿಯೋ ಹಾಕಿದ್ದಾರೆ. ಹಾಗೆ ಇನ್ನೊಂದು ಈ ಕಡೆ ಸೈಡ್ ಇದೆ ನೋಡಿ. ನೋಡಿ ಡೈರೆಕ್ಟ್ ರಾಮ ಮಂದಿರ. ನಾವು ಅಯೋಧ್ಯೆಗೆ ಹೋಗೋದಕ್ಕೆ ಆಗತ್ತೋ ಇಲ್ವೋ ಅನ್ಕೊಂಡಿದ್ವು, ನೋಡಿ ಇಲ್ಲೇ ಇದೆ ರಾಮ ಮಂದಿರ ಕಣ್ಮುಂದೆನೆ. ಯಾವ ತರ ಸಕ್ಕದ ಮಾಡಿದಾರೆ ಗುರು.
ಅಲ್ಲ ಗುರು, ರೂಮ್ಗಳು ರೇಟ್ ಜಾಸ್ತಿ ಮಾಡೋದು ಓಕೆ, ಆದರೆ ಈ ಅಂಕಲ್ಲು 10 ರೂಪಾಯಿ ಮಾರ್ತಿದ್ದವರು 20 ರೂಪಾಯಿ ಮಾರ್ತಿದ್ದಾರೆ ಒಂದು ಕಡ್ಡಿನ. ಏನಕ್ಕೆ ಅಂದರೆ ಜನ ಜಾಸ್ತಿ ಬರ್ತಾ ಇದ್ದಾರಮ್ಮ, ಜನ ಬೇಡಿಕೆ ಜಾಸ್ತಿ ಆಗಿದೆ, ಹಾಗಾಗಿ ಜಾಸ್ತಿ ಮಾಡಿದ್ದೀನಿ ಅಂತ ಅವರು 20 ರೂಪಾಯಿ ಗುರು ಒಂದು ಕಡ್ಡಿ. ಬಾಂಧವರೇ, ನೀವೇನಾದರೂ ಪ್ರಯಾಗ್ರಾಜ್ಗೆ ಹೋದರೆ ಅಥವಾ ಪ್ರಯಾಗ್ರಾಜ್ ಅಂತ ಅಲ್ಲ ಎಲ್ಲೇ ಹೋದರೂ ಆರ್ಗಾನಿಕ್ ಆಗಿ ಸಿಗುವಂಥ ಫುಡ್ ಮಾತ್ರ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಅದ್ರ ಕೊಡೋಂಥ ರುಚಿ ಮತ್ತು ನಮ್ಮ ದೇಹದ ತಾಪಮಾನನ ಸ್ಥಿರತೆ ಕಾಪಾಡುತ್ತೆ. ಹಾಗೆ ಇಲ್ಲಿ ಸಿಗ್ತಿದ್ದಂಥ ಆರ್ಗಾನಿಕ್ ಫುಡ್ ಮಾತ್ರ ಸಖತ್ತಾಯಿತು. ಅಜ್ಜಿ ಕೇಳೋದು, ಅಜ್ಜಿ ಹೆಂಗೆ ವ್ಯಾಪಾರ ಆಗುತ್ತೆ ಅಂದರೆ, ಏನೋಪ್ಪ ತಕ್ಕ ಮಟ್ಟಿಗೆ ಆಗುತ್ತೆ ಕಣಪ್ಪ ಅಂತ ನಮಗೆ ಹೇಳ್ತದೆ ಅಜ್ಜಿ. ಯಾರೇ ಜನ ಮಾತ್ರ ಕಿಕ್ಕಿರು ಬರ್ತಾರೆ ಈ ಒಂದು ಫುಡ್ ತಿನ್ನೋದಕ್ಕೆ. ಟೇಸ್ಟ್ ವೈಸ್ ಹಂಗಿರುತ್ತೆ ಗುರು, ಸಖತ್ತಾಯಿತು. ನೀವೇ ನೋಡ್ತಾ ಇರಲ್ಲ, ಪ್ರತಿಯೊಂದು food variety variety organic food ಸಿಗುತ್ತೆ ಇಲ್ಲಿ.
ಸೂಪರ್ ಆಗಿದೆ.
ಬಾಂಧವರೇ, ನೀವೇನಾದರೂ ಪ್ರಯಾಗ್ರಾಜಿಗೆ ಹೋಗ್ತಾ ಇದ್ದೀರಾ ಅಂದ್ಕೊಂಡ್ರೆ ಸೊ ದಯವಿಟ್ಟು ಈ ಒಂದು ಲೊಕೇಶನ್ನ ಸೇವ್ ಮಾಡ್ಕೊಳ್ಳಿ. ಕಾಳಿಘಾಟಲ್ಲಿ ಏನು ಬೇಕಾದ್ರೂ ಮಿಸ್ ಆಗಲಿ, ಆದರೆ ನೈಟ್ ಹೊತ್ತು ಈ ಒಂದು ಜಾಗಕ್ಕೆ ಹೋಗೋದನ್ನು ನೀವು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಅಷ್ಟು ಸಖತ್ತಾಗಿತ್ತೆ ಗುರು. ಈ ಒಂದು ಜಾಗದಲ್ಲಿ ಲೇಸರ್ ಲೈಟ್ ಹಾಕಿ ಭಗವಂತನ ವಿನ್ಯಾಸವುಳ್ಳ ಅಂತ ದೃಶ್ಯನ ನಾವು ನೋಡ್ಬೋದು. ಸಖತ್ತಾಗಿ ಭಗವಂತ ಅದ್ರ ಜೊತೆ ಹಿಸ್ಟ್ರಿನೂ ಸಹ ತೋರಿಸ್ಕೊಡ್ತಾರೆ, ದೇವರುಗಳ ಹಿಸ್ಟ್ರಿನ. ಸೊ ನಾವಂತೂ ಫುಲ್ ಎಂಜಾಯ್ ಮಾಡ್ತಾ ಇದ್ದೀವಿ. ಎನಿವೆ ಈ ಒಂದು ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅನ್ಕೊತೀನಿ. ಮುಂದಿನ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. Have a nice day, take care, see you, bye. Next ವಿಡಿಯೋದಲ್ಲಿ ಸಿಗೋಣ.